ಶ್ರೀ ಗುರುಭ್ಯೋ ನಮಃ. ನಮ್ಮ ಗ್ರಾಮದ ಪ್ರಧಾನ ಆರಾಧನಾ ದೈವಿಕ ಶಕ್ತಿಗಳ ಕೇಂದ್ರಗಳಾದ ಧರ್ಮರಸು, ಕೊಡಮಣಿತ್ತಾಯಿ ಬ್ರಹ್ಮ ವೈದರ್ಕಳ ಮತ್ತು ಮಾಯಿಂದಾಲ ದೇವಿ ಸತ್ಯದಕ್ಕೆಯ ನಡೆಯಲ್ಲಿ ನಡೆಯುವಂತಹ ಒಂದು 5 ದಿವಸದ ಆಯನೋತ್ಸವ ನಾಳ್ದು ಏಪ್ರಿಲ್ 1ನೇ ತಾರೀಕಿನಿಂದ ಏಪ್ರಿಲ್ 5ನೇ ತಾರೀಕಿನ ತನಕ ನಡೆಯಲಿಕ್ಕಿದೆ. ನಮ್ಮ ಮುಂಚಿನ ಸಂಪ್ರದಾಯ ಪ್ರಕಾರವಾಗಿ ಈ ಕ್ಷೇತ್ರವು ಜೀರ್ಣೋದ್ಧಾರ ಆಗುವ ಮುಂಚೆಯೂ ಕೂಡ ಸುಗ್ಗಿಯಲ್ಲಿ 18 ದಿನಗಳನ್ನು ಕಳೆದಾಗ ಧ್ವಜಾರೋಹಣ ಆಗಿ 4 ದಿನದ ಒಂದು ನೇಮೋತ್ಸವವನ್ನು ಮಾತ್ರ ನಡೆಸ್ತಾ ಇದ್ರು. ನಮಗೆ ಪ್ರಶ್ನಾಧಾರಿತದಲ್ಲಿ ಚಿಂತನೆಯನ್ನು ಮಾಡುವಾಗ ಬ್ರಹ್ಮ ವೈದರ್ಗಳಿಗೆ ಮತ್ತು ಕೋಟಿ ಚೆನ್ನಯರಿಗೆ ಅನ್ನ ನೈವೇದ್ಯದ ಸೇವೆಯ ಒಂದು ಸೇವೆಯನ್ನು ಮಾಡಬೇಕು ಅಂತ ಕಂಡು ಬಂದಿರುವುದರಿಂದ ಒಂದು ದಿವಸ ಕೋಲ ಜಾಸ್ತಿ ಆಗಿದೆ. ನಮ್ಮ ದೈವಸ್ಥಾನದ ಕಟ್ಟುಗಳಿಗೂ ಕೂಡ ಮತ್ತು ಗರಡಿಯ ಕಟ್ಟುಗಳ ವ್ಯತ್ಯಾಸ ಆಗದಾಗೆ ನಾವು ಗುತ್ತುಬರ್ಕೆಯವರು ಮತ್ತು ಈಗಿನ ನೂತನ ಆಡಳಿತ ಸಮಿತಿಯವರು ಸೇರಿಕೊಂಡು ಅದನ್ನು ಸ್ವಲ್ಪ ಬದಲಾವಣೆಯೊಂದಿಗೆ 5 ದಿನದ ಆಯನೋತ್ಸವವನ್ನು ಮಾಡುವುದನ್ನು ಸಂಕಲ್ಪ ಮಾಡಿದ್ದೇವೆ. ಹಾಗೆ ಹೋದ ವರ್ಷವೂ ನಡೆದಂಥ ನಿಮಗೆಲ್ಲರಿಗೂ ತಿಳಿದಂತೆ ನಮಗೆ ಒಂದು ಮೂರುವರೆ ತಿಂಗಳಿನಲ್ಲಿ ಅದ್ಭುತವಾದಂಥ ನಮ್ಮ ಜೀರ್ಣೋದ್ಧಾರದ ಪ್ರಕ್ರಿಯೆಗಳು ನಮ್ಮ ಜೀರ್ಣೋದ್ಧಾರದ ಸಮಿತಿಯ ಅಧ್ಯಕ್ಷರಾದಂಥ ಜಗದೀಶ್ ಪೂಜಾರಿ ಸೇನರಬೆಟ್ಟ ಅವರ ನೇತೃತ್ವದಲ್ಲಿ ಮತ್ತು ಊರಿನ ಎಲ್ಲ ಸಮಿತಿಯ ಪದಾಧಿಕಾರಿಗಳು, ಊರ ಪರವೂರಿನವರು ಮತ್ತು ಎಲ್ಲರೂ ಸೇರಿಕೊಂಡು ಗೊತ್ತು ಬರ್ಕೆಯವರು ಅದನ್ನು ಚಂದದಲ್ಲಿ ನಮ್ಮ ಆರಾಧ್ಯ ದೇವರಾದಂಥ ಮಹಾಲಿಂಗೇಶ್ವರ ದೇವರು ಮತ್ತು ಗ್ರಾಮ ದೇವರಾದಂಥ ನಮ್ಮ ಕೊಡಮಣಿತ್ತಾಯ ಬ್ರಹ್ಮ ವೈದ್ಯರುಗಳು ನಡೆಸಿಕೊಟ್ಟಿದ್ದಾರೆ. ಈ ಒಂದು ವಾರ್ಷಿಕ ಮಹೋತ್ಸವ ಕೂಡ ಎಂದಿನಂತೆ ನಡೆಯುವಂತಹ ಕಾರ್ಯಕ್ರಮದಲ್ಲಿ ನಾವು ನಿತ್ಯ ನಿರಂತರವಾಗಿ ಕ್ಷೇತ್ರದಲ್ಲಿ ಅನ್ನದಾನ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಎಲ್ಲ ದಿವಸ ಅನ್ನದಾನ ಇಟ್ಟುಕೊಂಡು ಅದನ್ನು ನಾವೀಗ ಅಣಿಯಾಗಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಹತ್ತು ಹಲವು ಬಗೆಯ ಒಂದು ಖರ್ಚುಗಳು ವೆಚ್ಚಗಳು ಬರುವುದರಿಂದ ಊರಿನವರು ಪರವೂರಿನವರು ಕೂಡ ಎಲ್ಲರೂ ತನುಮನ ಧನಗಳಿಂದ ಸಹಕರಿಸಿ ಜಾತ್ರಾ ಮಹೋತ್ಸವವನ್ನು ಚಂದ ಕಾಣಿಸಿಕೊಡ್ಬೇಕು ಅಂತ ನಾನು ಕ್ಷೇತ್ರದ ಪ್ರಧಾನಾಶ್ರಮರಾದಂಥ ಶ್ರೀಯುತ ಶ್ರೀರಾಮ್ ಭಟ್ ದೇಂದ ಭಟ್ ಸಾಣೂರು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.